ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ ಒಂದು ಪೊಲೀಸ್ ಇಲಾಖೆ ನಮಗೆ ಒಂದು ದಿವಸ ಪರ್ಮಿಷನ್ ಕೊಟ್ಟಿತ್ತು ಆದರೂ ಒಂದು ಗೌರವಯುತವಾಗಿ ನಾವು ಕೇಳ್ಕೊಂಡಾಗ ಎರಡು ದಿವಸ ಕೊಟ್ಟಿದ್ದಾರೆ ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ ಹಾಗೂ ಏಳು ಕೋಟಿ ವಿನಾಯಿತಿಗಳು ಇವತ್ತು ನಾವು ಅಭಿಮಾನಿ ರೈತರಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ದೊಡ್ಡ ಗುಂಡಿಗುಂಡಿ ಜಾಗದ ಬಗ್ಗೆ ನಾವು ಸರ್ಕಾರಕ್ಕೆ ಒಂದು ಆದೇಶ ಮಾಡಿ ಜಾಗೃತಿ ಆದೇಶ ಮಾಡಿ ಲಕ್ಷ್ಮಣ ಪ್ರತಿಷ್ಠಾನ ಬಯಸಿಂಗ್ ಟ್ರಿಟಿಟಿ ಬಯಸಿ ಅಭಿಮಾಶ ಮಾಲೀಕರ ಒಂದು ಸಹಭಾಗಿತ್ವದಲ್ಲಿ ಟ್ರಸ್ಟ್ ಮಾಡಿ ಅದನ್ನು ಮಾಡಿ ಯಾವುದು ಆಗಿಲ್ಲ ಅನ್ನೋದು ನನಗೆ ವೀರ ಶ್ರೀಮಂತ ಪೂರ್ಣಮಿ ಟ್ರಸ್ಟ್ ಇದೆ ಅದಕ್ಕೆ ವಿಷ್ಣು ಜಿ ಅವರ ಅಗ್ಸ ಮಾಡಿದ ಸತ್ಯಮೂರ್ತಿ ಅವರು ದೇಶಿದ್ದಾರೆ ಅವ್ರನ್ನ ನಾವು ಅವ್ರ ಮುಖಾಂತರ ಹೋಗ್ತೀವಿ ನಾನು ಟ್ರಸ್ಟ್ ನ ವಿಸರ್ಜನೆ ಮಾಡ್ತೀನಿ ನನ್ನ ಸಂಸ್ಥಾಪಕತೆಗೆ ರಾಜೀನಾಮೆ ಕೊಡ್ತೇನೆ ಸಾರಿ ಸಾರಿ ಹೇಳ್ತೀನಿ ಬನ್ನಿ ಎರಡರೂ ಬನ್ನಿ ಒಗ್ಗಟ್ಟಾಗಿ ಆ ಸಮಾರಣ ಅದನ್ನ ನನಗೆ ಎರಡು ಮಾತಿಲ್ಲ ಇನ್ನೊಂದು ಅಕ್ಷರ ಹೇಳ್ತೇನೆ ನನ್ನ ರಾಜೀನಾಮೆ ರೆಡಿ ಇದ್ದೀನಿ ಪ್ರಶ್ನೆ ವಿಸರ್ಜನೆ ಮಾಡಬೇಕು ರೆಡೀತೀನಿ ಆದ ಎಫ್ ಅಧ್ಯಕ್ಷರಾಗಿ ಇರ್ತಾರೆ ಅವ್ರ ನೇತೃತ್ವದಲ್ಲಿ ನಾವು ಅಪ್ಪಾಜಿ ಕಾರ್ಯಕ್ರಮಗಳಿರ್ಬೋದು ಹೋರಾಟ ನಾವು ಮಾಡ್ಕೊಂಡು ಹೋಗೋಣ ಇವತ್ತು ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ನನ್ನ ಹತ್ರ ಮಾತಾಡಿ ನಿರ್ದಿಷ್ಟವಾದ ಕೈ ಕೈಬಿಡಿಸಿದ್ದಾರೆ ನಾವು ಸರ್ಕಾರದ ಮೂಲಕ ಮಾತಾಡ್ತೇವೆ ಏನಿಗೆ ದಾಖಲೆ ಇದೆ ಏನೇನಾಗಿದೆ ಹೈಕೋರ್ಟ್ ಹೋಗಿದ್ದು ಇವು ಈಗ ಪಿಎಲ್ ಆಗ್ತಾ ಇರೋದು ಏನ್ ಅವೆಲ್ಲ ನಾವು ತಿಳಿಸ್ತೀವಿ ನಮ್ಮ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಅಂತ ನಮ್ಮ ಕೆ ಎಸ್ ಶಿವರಾಜ್ ಕೆ ಎಸ್ ಅಧಿಕಾರಿ ಉಪ ಏನು ಡಿ ಸಿ ಪಿ ಶಿವ ಅವರ ತಹಸೀಲ್ದಾರ್ ಇನ್ಚಾರ್ಜ್ ಅವ್ರು ಬಂದ್ ನನ್ನ ಹತ್ರ ಮಾತಾಡ್ಕೊಂಡು ಹೋಗಿದ್ದಾರೆ ನಾವು ಸರ್ಕಾರದ ಹತ್ರ ನಿಮ್ಗೆ ಏನು ದಾಖಲೆ ಇದೆ ಗೌಡ್ರೆ ನಾವು ಅದನ್ನೆಲ್ಲ ತಿಳಿಸ್ತೀವಿ ನಮ್ಮ ಕೈಲಿ ಏನಾಗುತ್ತೆ ನಿಮ್ಗೆ ಅವತ್ತು ಹೇಳ್ತೀವಿ ಇವತ್ತು ಹೇಳ್ತಾ ಇದೀವಿ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಗೌಡ್ರೆ ಇನ್ನೇನ್ ಬೇಕು ಅಂತ ನಮ್ಗೆ ಪರ್ಮಿಷನ್ ನೀವು ಕೊಟ್ಟಿದ್ದಾರೆ ತಾತ್ಕಾಲಿಕವಾಗಿ ಆದರೆ ನಮ್ಗೆ ಅಧಿಕೃತವಾಗಿ ಒಂದು ಜಾಗ ಆಗ್ಬೇಕು ನೀವು ಅಭಿಮಾನ ಮಾಲೀಕನ ಮಾಲೀಕರನ್ನ ಕರೆಸಿ ಅದೇನ್ ಮಾಡ್ತೀರ ಗೊತ್ತಿಲ್ಲ ನಾವು ಇಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋದು ತಗೊಳ್ಳೋದಿಲ್ಲ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ ಸರ್ಕಾರದ ರೀತಿಯಲ್ಲಿ ರೆಕಾರ್ಡ್ ಆಗಿದೆ ಅವ್ರು ಬದುಕೊಟ್ಟಿದ್ದಾರೆ ಡಿ ಸಿ ಸರ್ವೆ ಮಾಡಿ ದಾಖಲೆ ಬಿಡುಗಡೆ ಮಾಡಿದ್ರೆ ರೆಕಾರ್ಡ್ ಆಗಿದೆ ನಾನು ಹೋರಾಟಗಾರ ಕೆಲಸ ಮಾಡಿದ್ನಷ್ಟೇ ನನಗೂ ಗೊತ್ತಿಲ್ಲ ನೀವೇನ್ ಮಾಡ್ತೀರೋ ಅಂದ್ಕೊಂಡೆ ಅವ್ರು ಕಳಿಸಿ ಅಭಿಮಾನಿ ಮಾಡಿದ ಮಾತಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ ನಾವು ಇಷ್ಟೇ ಹೇಳ್ತಾ ಇರೋದು ನಮ್ಗೆ ಅದುಕುಂಟ ಇದ್ದಾಗ ನಮ್ಗೆ ಬೇಕು ಅಂತ ನಾನು ಏಳು ವರ್ಷಗಳಿಂದ ಐದು ಜನ ಮುಖ್ಯಮಂತ್ರಿಗಳಿಗೆ ಏಳು ಜನ ಜಿಲ್ಲಾಧಿಕಾರಿಗಳಿಗೆ ಇನ್ನೂರು ಜನ ಪ್ರತಿಷ್ಠಾನಕ್ಕೆ ಕಷಾಯ ಇಲಾಖೆಗೆ ಜಿಲ್ಲಾಧಿಕಾರಿಗಳಿಗೆ ಉಪವಿಭಾಗಾಧಿಕಾರಿಗಳಿಗೆ ಮತ್ತೆ ಮನವಿ ಕೊಟ್ಟಿದ್ದೀವಿ ಇವತ್ತು ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ಯಾವ್ದು ಕುಂಟ ಬರ್ಕೊಂಡ್ರಿಂದ ಕರೆಕ್ಟ್ ಆಗಿ ಹೈಕೋರ್ಟ್ ಮನವರಿ ಮನವರಿಕೆ ಮಾಡಿಕೊಟ್ಟಿದ್ರೆ ದಾಖಲೆಗಳನ್ನ ಹೊಸಿದ್ರೆ ಕೆಲಾಂತ ಅಧಿಕಾರಿಗಳು ಕೆಲಸ ಮಾಡಲಿಲ್ಲ ತುಂಬಾ ದೋಹವೆ ಸಿಗಿದ್ದಾರೆ ಇದ್ರ ಹಿಂದೆ ಯಾರಿದರ ಗೊತ್ತಿಲ್ಲ ಆ ಕೆಳಾಂತ ಅಧಿಕಾರಿಗಳು ಏನೇನು ಕೆಲಸ ಮಾಡಿದ್ರು ನಂಗೆ ತಮ್ ಗೊತ್ತಿಲ್ಲ ಅದು ಕೊಡ್ರಿ ಇವತ್ತು ಅದೇನೇ ಆಗಿರ್ಲಿ ನಾನು ನಾಳೆ ಪಿ ಎ ಎಲ್ ಆಗ್ತಾ ಇದ್ದೀನಿ ನಮ್ಮ ಹೈಕೋರ್ಟ್ ವಕೀಲರು ಇಲ್ಲ ನೀವು ಸತ್ಯಾಗ್ರಹ ಮಾಡ್ತಾ ಇದ್ದೀರಾ ನೀವು ಸತ್ಯಾಗ್ರಹ ಮಾಡ್ಕೊಂಡು ಪಿಎಲ್ ಹೋಗಕ್ಕೆ ಬೇಡ ಅರ್ಜೆಂಟ್ ಮಾಡ್ಬೇಡಿ ನೋಡ್ರೆ ನೀವು ಸತ್ಯಾಗ್ರಹ ಮುಂಚೆ ಮಾಡ್ತೀರೋ ಮುಂಚೆ ಮಾಡ್ತೀರೋ ನೀವು ಮುಗಿಸ್ಕೊಳ್ಳಿ ಮಾರ್ನೆ ನಾನು ಪಿ ಎಲ್ ಹಾಕ್ತೀನಿ ಏನೇ ಮಾಡ್ತೀರೂ ಒಂದು ಕಾನೂನು ಬದುವಾಗಿರ್ಬೇಕು ಹಿರಿಯ ಹೈಕೋರ್ಟ್ ಹೋಯ್ತಿದ್ರು ಅರುಣ್ ಸಾರ್ ಹೇಳಿದ್ರು ನಾವು ನಾಲ್ಕನೇ ತಾರೀಕು ನಾನು ಯಾವಾಗ ಅನೇಕವಾದ ಉಪಾಸಕರ ಘೋಷಣೆ ಮಾಡಿದ್ರು ತಗೊಂಡು ಘೋಷಣೆ ಮಾಡಿರಲಿಲ್ಲ ಆಮೇಲೆ ನಾನು ಈಗ ಅಂತ ಹೇಳಿದಾಗ ಅಗಲೇ ಇಲ್ಲ ಹೋದ್ರೆ ಬೇಡ ಪಿ ಎ ಹಾಕ ಬೇಡ ಹೋರಾಟ ಮುಗಿಸ್ಕೊಳ್ಳಿ ಆಮೇಲೆ ನಾವು ಪಿ ಎಲ್ಲ ಅಂತ ನಮ್ಮ ಹೈಕೋರ್ಟ್ ಹೋಯ್ತಿದ್ರು ಕೆ ಎಸ್ ಅರುಣ್ ಅವರು ಹೇಳಿದ್ರು ಹಾಗಾಗಿ ನಾವು ನಾಳೆ ಪಿಎವಿ ಹೋಗ್ತಾ ಇದ್ದೀನಿ ಹತ್ತು ಕುಂಟೆಲ್ ದಾಖಲೆಗಳೊಂದಿಗೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ನಾನು ಪಿ ಎಲ್ ಆರ್ ಹೈಕೋರ್ಟ್ ಹೋಗ್ತಾ ಇದ್ವಿ ನಮ್ಮ ವಿನ್ ಇವತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಇವತ್ತು ನೋಡಿ ನಾನು ಪ್ರಾಮಾಣಿಕವಾಗಿ ಹೋರಾಟ ನಮ್ಗೆ ಉಪವಾಸ ನಾವು ಐದೇ ಜನ ಅಲ್ಲಿ ಕನ್ನಡಪರ ಸಂಘಟನೆ ಒಕ್ಕೂಟ ನಮ್ಗೆ ತುಂಬಾ ಬೆಂಬಲ ಕೊಟ್ಟು ನೂರಾರು ಜನ ಬಂದು ಭಾಗವಹಿಸಿ ನಮ್ಗೆ ಬೆಂಥಕ್ಕಲು ನಮಗೆ ತುಂಬಾ ಆಯ್ತು ನಾನು ಭಾಗವಹಿಸ್ತಾ ಇದ್ದೆ ಆ ಏನ್ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ನಮ್ಮ ಅಧ್ಯಕ್ಷರಾದ ಕನ್ನಡ ಕೌಂಶಲ್ ರೂಜನ್ ದೇವರ್ಧನ್ ಕ್ರೀಷ್ಮಿ ಹಾಗೆ ಬೆಳಸ್ವಾಮಿ ಅವರಿಗೆ ಬೆಲ್ಪುಂಡೆ ಬೆಳಸ್ವಾಮಿ ಅವರಿಗೆ ಸವಿತಾ ಮೇಡಮ್ಗೆ ಸುರೇಶ್ ಗೌಡರಿಗೆ ನಾಲ್ಕಿ ಅವರಿಗೆ ಇನ್ನೂ ಹಲವು ಮುಖಂಡರುಗಳು ಬಂದಿದ್ರು ಎರಡೂ ನಾನು ಈ ಮೂಲಕ ತುಂಬ ಈಗ ಅವರು ಬಂದಿದ್ದಾರೆ ಅವರು ಅಂತ ಕೂಡ ತಿರುವಂತ ಇವತ್ತು ಹೋರಾಟ ಹೋರಾಟನೆ ಹೋರಾಟ ಹೋರಾಟನೆ ಪ್ರಾಮಾಣಿಕವಾಗಿ ಹೋರಾಟ ಆಡಿದ್ವಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ನನ್ಗೆ ಯಾವುದು ಸ್ವಾರ್ಥ ಇಲ್ಲ ಇದ್ರ ಬಗ್ಗೆ ಹತ್ತು ಸರಿ ಹೇಳಿದ್ದೀನಿ ನಾನಲ್ಲ ನಾವು ನನ್ನ ಸ್ವಾರ್ಥ ಅಂತ ನನ್ನ ಸ್ವಾರ್ಥ ಇದ್ರೆ ನಾನು ಹೆಂಗೋ ಹೇಳ್ತಾ ಇದ್ದೆ ಸ್ವಾರ್ಥ ಇಲ್ಲ ಬನ್ನಿ ಬನ್ನಿ ನಾನೇ ಕಡೆ ಯಾರು ನನಗೆ ಏನೋ ಗೊತ್ತಿಲ್ಲ ನಾನೇ ಬರ ಸರಿ ಇಲ್ಲ ಒಂದ್ ಕಡೆ ಅಂತಲ್ಲ ಒಂದ್ ಕಡೆ ಮನೆ ಕಡೆ ಒಂದ್ ಕಡೆ ವಿಧಸಕ್ತಿಗಳು ಒಂದ್ ಕಡೆ ಸರ್ಕಾರ ಒಂದ್ ಕಡೆ ಅಭಿಮಾನ ಶೂಲ ಮಾಲೀಕರು ಒಂದಾ ಎರಡ ಇಷ್ಟೆಲ್ಲ ನಾನು ನೋವು ತಿಳ್ಕೊಂಡು ಹೋರಾಟ ಮಾಡ್ತಾ ಇದ್ದೀನಿ ನನ್ನ ಸ್ವಾರ್ಥ ನನ್ನ ನನಗಲ್ಲ ಸ್ವಾರ್ಥಕ್ಕಲ್ಲ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀನಿ ಅಪ್ಪಾಜಿ ನೋಡ್ತಾ ಇರ್ತಾರೆ ಕೆಳಗಡೆ ಏನಾಗುತ್ತೆ ಮಾಡಿ ಸರ್ಕಾರ ಏನ್ ಮಾಡ್ತಾ ಗೊತ್ತಿಲ್ಲ ನಾನು ಸರ್ಕಾರ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಒಂದು ಹೈಕೋರ್ಟ್ ದೇವ್ರು ಹೋಗ್ತಾ ಇದ್ದೀನಿ ಕೊನೆಗೆ ಒಳ್ಳೆಯವರಿಗೆ ಜೈಕಾರ ಕೆಟ್ಟವರಿಗೆ ಶಿಕಾರ ಅಭಿಮಾನಿಗಳ ಕೃಷ್ಣ ಮಹಾರಾಜಿ ಕೃಷ್ಣ ಮಹಾರಾಜಿ ಅಧಿಕಾರ ಮಹಾರಾಜಿ ಅಭಿಮಾನಸರ ಮನೆಗೆ ಜಯಕಾರ ನಮಗೆ ಅಭಿಮಾನಸರ ಮಾರಿಗಳು ಅಧಿಕೃತವಾಗಿ ಬರ್ಕೊಟ್ಟಿರೋದನ್ನ ಅವ್ರು ಜಯಕಾರ ಆಗ್ತಾ ಇದ್ದೀವಿ ಇವತ್ತು ಅವ್ರು ಯಾರು ಮಾತು ಕಟ್ಕೊಂಡು ಉಲ್ಟಾ ಉಳಿತಾ ಇದ್ದಾರ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಕಳೆದ ಆರು ತಿಂಗಳಿಂದ ಆದ್ರೆ ನಮ್ಗೆ ಸರ್ಕಾರ ರೆಕಾರ್ಡ್ ಆಗಿದೆ ಅವ್ರು ಇಲ್ಲ ಅನ್ನೋದು ಇವತ್ತು ರೆಕಾರ್ಡ್ ಆಗಿದೆ ಸಮಯ ಜಿಲ್ಲಾಧಿಕಾರಿಗಳ ಬಂದು ತಹಸೀಲ್ದಾರ್ ಬಂದಿದ್ದಾರೆ ಏನ್ ಸುಮ್ಮನೆ ನನ್ನ ಒಬ್ಬರು ಏನ್ ಬರ್ಕೊಟ್ಟಿಲ್ಲ ಅವರು ನನ್ಗೂ ನನ್ಗೂ ಅದಕ್ಕೂ ಸಂಬಂಧವೇ ಇಲ್ಲ ಅದ ಹೋರಾಟ ಅಷ್ಟೇ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಅಭಿಮಾನ್ ಸ್ಟುಡಿಯೋ ಹತ್ತು ಕುಂಟೆ ದಾನವಾಗಿ ಬರೆದುಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ ಇವತ್ತೇನು ಹತ್ತು ಕುಂಟೆ ನಾಗ ಆದೇಶ ಮಾಡದ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮೂರು ಪಕ್ಷಗಳ ಐದು ಜನ ಮುಖ್ಯಮಂತ್ರಿಗಳಿಗೆ ಐದು ಜನ ಮುಖ್ಯಮಂತ್ರಿಗಳಿಗೆ ಏಳು ಜನ ಜಿಲ್ಲಾಧಿಕಾರಿಗಳಿಗೆ ಇಷ್ಟ ಪ್ರತಿಷ್ಠಾನಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಿಗೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಸರ್ಕಾರಕ್ಕೆ ಎಷ್ಟು ಉಗಿಯೋದು ನಾವು ಅವ್ರಿಗೆ ಹುಡುಗಿ ಉಡ್ತಿ ಸಾಕಾಯ್ತು ಬಿಡ್ರಿ